ಬಸವರಾಜ ನಾಯಕ್, ಸಹಾಯ ಸಂಚಾರ ನಿಯಂತ್ರಕರು. ಅರಸೀಕೆರೆ ಬಸ್ ನಿಲ್ದಾಣ ತುಂಬ ಜನಸಂಖ್ಯೆ ಜಾಸ್ತಿ ಆಗಿದೆ. ಬಸ್ಸುಗಳು ಇನ್ನು ಪ್ಲಾಟ್ಫಾರ್ಮ್ ಬರೋದೇ ಇಲ್ಲ. ಅರ್ಧ ನುಗ್ಗುತ್ತಾರೆ ಜನ. ಸಮಾಧಾನವಾಗಿ ಹೇಳಿದ್ರು ಕೇಳೋದಿಲ್ಲ ಜನ. ಓಡ್ತಾರೆ ಓಡ್ತಾರೆ ಹಂಗೇನೆ, ಏನು ಕೇಳೋದಿಲ್ಲ. ನಮಗೆ ಇದೇ ಮಾತೆ ಕೊಡೋದಿಲ್ಲ, ಓಡ್ತಿರ್ತಾರೆ. ಹೀಗಾಗಿ ನೋಡಿ, ಹೊಸ್ದಾಗಿ ಇವತ್ತು ಇಂಥ ಘಟನೆ ನಡೆದೋಗ್ಬಿಟ್ಟೆ. ಅದು ಜನ ಸ್ವಲ್ಪ ಬುದ್ಧಿವಂತ ಕಲಿ ಕಲಿಬೇಕು ಒಂಚೂರು. ಬಸ್ ಬಸ್ ಬರೋ ಮುಂದೆ ಸ್ವಲ್ಪ ಸಮಾಧಾನ ಇರಬೇಕು ಸ್ವಲ್ಪ ಪ್ಲಾಟ್ಫಾರ್ಮಿಗೆ. ಪ್ಲಾಟ್ಫಾರ್ಮ್ ಬರೋ ಮುಂದೆ ಸಮಾಧಾನ ಇಲ್ಲ ಜನಕ್ಕೆ, ಓಡ್ತಾರೆ ಹಂಗೇನೆ. ಅಲ್ಲಿ ಮುಂದೆ ಓಡ್ತಾರೆ, ನಾವು ಹೇಳೋದು ಕೇಳಲ್ಲ ಜನ. ಅಲ್ಲಿ ಜನ ಜನ ಸ್ವಲ್ಪ ಬುದ್ಧಿ ಕಲಿಬೇಕು ಒಂಚೂರು ಪ್ರಯಾಣಿಕರಿಗೆ. ಇವತ್ತು ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ಸಮಾಧಾನವಾಗಿ ಬಸ್ ಹತ್ತಬೇಕು, ಸಮಾಧಾನ ಹೋಗಬೇಕು, ಇಳಿಬೇಕು, ಬರಬೇಕು. ಅದಿಲ್ವೇ ಇಲ್ಲ ಅವ್ರ ಜನಕ್ಕೆ. ಇನ್ನು ಡೋರೇ ತೆಗ್ದಿಲ್ಲ, ಅದು ಡೋರ್ ಲಾಕ್ ಮಾಡಿ ಒಳಗಡೆ ಫುಲ್ ಅದು ಲಾಕ್ ಮಾಡಿದ್ರು ಆ ಬಸ್ ಕಿಟಕಿ ಇದಾಕ್ಲಿ ಹೋಗ್ತಾರೆ. ಅದು ಸಿ ಸಿ ಟಿಗೋಸ್ಕರ ಓಡೋಗ್ತಾರೆ. ಏನು ಮಾಡೋದು?
ಜನ ಇದ್ರಲ್ಲ ಫುಲ್ಲು, ಆ ಕಡೆ ಗಾಡಿ ನಿಧಾನಕ್ಕೆ ಬರ್ತಾ ಇದ್ವಿ. ಇವರು ಸೀಟ್ ಹಾಕಕ್ಕೆ ಅಂತ ಹೇಳಿ ಬಂದು ಆ, ಮುಂದ್ಗಡೆಯಲ್ಲಿ ಹತ್ತಕ್ಕೆ ಅಂತ ಬಂದಿದ್ದಾರೆ. ಡೋರ್ ಕ್ಲೋಸ್ ಮಾಡಿದ್ದು, ಸ್ಲೋ ಆಗಿ ಬರ್ಬೇಕಾದ್ರೆ ಅವರು ಕಾಲ್ ಕೊಡ್ಕೊಂಡು ಹೋಗಿದ್ದಾರೆ.
ಸರ್, ಎಲ್ಲಿಂದ ಬಂದಿದ್ದು ಬಸ್ ಇದು?
ಡಿಪೋಯಿಂದ ಬಂದಿದ್ದು.
ಡಿಪೋಯಿಂದ ಬಂದು ಎಲ್ಲಿ ಹೋಗೋದು ಸರ್ ಇದು?
ಈ ಹಾಸನ ಹೋಗ್ಬೇಕು.
ಹಾಸನ ಹೋಗಿದ್ದು. ನಿಮ್ಮ ಹೆಸರು?
ಮಂಜು ಅಂತ.
ನನ್ನ ಹೆಸರು ಬಸವರಾಜ್ ನಾಯಕ್, ಸಹಾಯ ಸಂಚಾರ ನಿಯಂತ್ರಕರು. ಅರಸೀಕೆರೆ ಬಸ್ ನಿಲ್ದಾಣ ತುಂಬ ಜನಸಂಖ್ಯೆ ಜಾಸ್ತಿ ಆಗಿದೆ. ಬಸ್ಸುಗಳು ಇನ್ನು ಪ್ಲಾಟ್ಫಾರ್ಮ್ ಬರೋದೇ ಇಲ್ಲ. ಅರ್ಧ ನುಗ್ಗುತ್ತಾರೆ ಜನ. ಸಮಾಧಾನವಾಗಿ ಹೇಳಿದ್ರು ಕೇಳೋದಿಲ್ಲ ಜನ. ಓಡ್ತಾರೆ ಓಡ್ತಾರೆ ಹಂಗೇನೆ, ಏನು ಕೇಳೋದಿಲ್ಲ. ನಮಗೆ ಇದೇ ಮಾತೆ ಕೊಡೋದಿಲ್ಲ, ಓಡ್ತಿರ್ತಾರೆ. ಹೀಗಾಗಿ ನೋಡಿ, ಹೊಸ್ದಾಗಿ ಇವತ್ತು ಇಂಥ ಘಟನೆ ನಡೆದೋಗ್ಬಿಟ್ಟೆ. ಅದು ಜನ ಸ್ವಲ್ಪ ಬುದ್ಧಿವಂತ ಕಲಿ ಕಲಿಬೇಕು ಒಂಚೂರು. ಬಸ್ ಬಸ್ ಬರೋ ಮುಂದೆ ಸ್ವಲ್ಪ ಸಮಾಧಾನ ಇರಬೇಕು ಸ್ವಲ್ಪ ಪ್ಲಾಟ್ಫಾರ್ಮಿಗೆ. ಪ್ಲಾಟ್ಫಾರ್ಮ್ ಬರೋ ಮುಂದೆ ಸಮಾಧಾನ ಜನಕ್ಕೆ, ಓಡ್ತಾರೆ ಹಂಗೇನೆ. ಅಲ್ಲಿ ಮುಂದೆ ಓಡ್ತಾರೆ, ನಾವು ಹೇಳೋದು ಕೇಳಲ್ಲ ಜನ. ಅಲ್ಲಿ ಜನ ಓಟ್ ಹೀಗಾಗಿ ದುರ್ಘಟನೆ ಆಗ್ಬಿಟ್ಟಿದೆ ಇವತ್ತು. ಜನ ಸ್ವಲ್ಪ ಬುದ್ಧಿ ಕಲಿಬೇಕು ಒಂಚೂರು ಪ್ರಯಾಣಿಕರಿಗೆ. ಇವತ್ತು ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ಸಮಾಧಾನವಾಗಿ ಬಸ್ ಹತ್ತಬೇಕು, ಸಮಾಧಾನ ಹೋಗಬೇಕು, ಇಳಿಬೇಕು, ಬರಬೇಕು. ಅದಿಲ್ವೇ ಇಲ್ಲ ಅವ್ರ ಜನಕ್ಕೆ. ಇನ್ನು ಡೋರೇ ತೆಗ್ದಿಲ್ಲ, ಅದು ಡೋರ್ ಲಾಕ್ ಮಾಡಿ ಒಳಗಡೆ ಫುಲ್ ಅದು ಲಾಕ್ ಮಾಡಿದ್ರು ಆ ಬಸ್ ಕಿಟಕಿ ಇದಾಕ್ಲಿ ಹೋಗ್ತಾರೆ. ಅದು ಸಿ ಸಿ ಟಿಗೋಸ್ಕರ ಓಡೋಗ್ತಾರೆ. ಏನು ಮಾಡೋದು?
ಸಾಕ್ ಬಿಡಿ. ಬಾಯ್.